ಈ ಸಲ ಒಂದು ಹೊಸ ಆಲೋಚನೆಯನ್ನು ಮಾಡಿದ್ದೇವೆ. ಏನಂತ ಹೇಳಿದ್ರೆ, ಪ್ರತಿ ವರ್ಷ ಎಲ್ಲ ಪಕ್ಷಗಳು ಚುನಾವಣೆ ರ್ಯಾಲಿಗಳನ್ನು ಮಾಡ್ತದೆ. ಕೊನೆಯ ಟೈಮಿನಲ್ಲಿ ಒಂದು ದಿವಸ ಮುಂಚಿತವಾಗಿ ಇಡೀ ನಗರದಲ್ಲಿ ಒಂದು ರ್ಯಾಲಿ ಮಾಡುವಂತ ಕಾರ್ಯಕ್ರಮ ಹಿಂದಿನಿಂದ ಬಂದಿರುವಂಥದ್ದು. ಎಲ್ಲ ಕಡೆ ಎಲ್ಲ ಚುನಾವಣಾ ಪ್ರಚಾರವನ್ನು ಮುಗಿಸಿ ಕೊನೆಯ ದಿನ ಒಂದು ರ್ಯಾಲಿಯನ್ನು ಮಾಡುವಂತ ಕಾರ್ಯಕ್ರಮಕ್ಕೆ ಜೋಡಣೆ ಮಾಡಿಕೊಂಡಿರ್ತಾರೆ. ಆದರೆ ನಾವು ಈ ಸಲ ಸ್ವಲ್ಪ ಅದರಲ್ಲಿ ಬದಲಾವಣೆಗಳನ್ನು ಮಾಡುವ ಆಲೋಚನೆ ಅಂದ್ರೆ, ನಮ್ಮ ಕಾರ್ಯಕರ್ತರು ಮತ್ತೆ ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಸಾರ್ವಜನಿಕರ ವಿಚಾರವನ್ನು ನಾವು ಈ ಸಲ ಗಮನಕ್ಕೆ ತೆಕ್ಕೊಂಡು, ಯಾಕಂತಂದ್ರೆ ನಾವು ಒಂದು ಐದು ಸಾವಿರ ಜನ ರ್ಯಾಲಿ ಮಾಡಿದ್ರೆ, ಅಥವಾ ಬೊಳುವಾರಿಂದ ದರ್ಬೆವರೆಗೆ ರ್ಯಾಲಿ ಮಾಡಿದ್ರೆ ಅವತ್ತಿನ ಎಲ್ಲಾ ಕಾರ್ಯಕ್ರಮಗಳು ಎಲ್ಲಾ ವ್ಯಾಪಾರ ವಹಿವಾಟಿನವರಿಗೆ ತುಂಬಾ ತೊಂದರೆ ಆಗ್ತದೆ, ರೋಡ್ ಬ್ಲಾಕ್ ಆಗ್ತದೆ, ಮಕ್ಕಳಿಗೆ ಕೆಲವು ಎಕ್ಸಾಮ್ಗಳು ನಡೀತಾ ಇದೆ, ಕೆಲವು ಮಕ್ಕಳು ಎಕ್ಸಾಮಿಗೆ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. ನೀಟ್ ಮತ್ತೆ ಸಿ ಇ ಟಿ ಎಕ್ಸಾಮಿಗೆ ಮಕ್ಕಳು ಬೇರೆ ಬೇರೆ ಕೋಚಿಂಗ್ ಕ್ಲಾಸ್ಗೆ ಹೋಗುವವರಿದ್ದಾರೆ, ಟ್ಯೂಷನ್ ಕ್ಲಾಸಿಗೆ ಹೋಗುವವರಿದ್ದಾರೆ. ಇದನ್ನೆಲ್ಲ ಮನಗಂಡು ಈ ರ್ಯಾಲಿ ಮಾಡುವುದು ನಮಗೊಂದು ಅಷ್ಟು ಜನ ಕರೆ ಮಾಡಿ ಹೇಳಿದ್ದಾರೆ, ನೋಡಿ ನೀವು ಕಳೆದ ಸಲ ಚುನಾವಣೆಯಲ್ಲಿ ಚುನಾವಣೆ ಮುಂಚಿತವಾಗಿ ರ್ಯಾಲಿ ಮಾಡಿ ಆನಂತರ ವಿಜಯೋತ್ಸವದ ಬಗ್ಗೆ ನೀವು ಯಾವುದೇ ರ್ಯಾಲಿಯನ್ನು ನಾವು ಮಾಡಲಿಲ್ಲ. ಯಾಕಂದ್ರೆ ಜನಗಳಿಗೆ ತೊಂದರೆ ಆಗ್ತದೆ. ಅದರಲ್ಲಿ ಬರುವಂತದ್ದು ಕಾರ್ಯಕರ್ತರೇ, ಅದರಲ್ಲಿ ಏನು ಹೆಚ್ಚಿನ ಮತ ಗಳಿಸುವಂತದ್ದಿಲ್ಲ, ನಮ್ಮ ಶಕ್ತಿಯನ್ನು ತೋರಿಸುವಂತಹ ಕೆಲಸಗಳು ಅದರಲ್ಲಿ ಆಗೋದಿಲ್ಲ. ಕಾರ್ಯಕರ್ತರು ಬಂದು ಒಂದಷ್ಟು ಬೊಬ್ಬೆ ಹಾಕೊಂಡು ನಗರದಲ್ಲಿ ಹೋದ್ರೆ ಅದರಲ್ಲಿ ಯಾವುದೇ ಒಂದು ನಗರದ ಸ್ವಚ್ಛತೆ ಹಾಳಾಗ್ತದೆ, ಟ್ರಾಫಿಕ್ ಸಿಗ್ನಲ್ಸ್ ಏನಿದೆ, ಟ್ರಾಫಿಕ್ ಪಾಲಿಸಿಗಳು ಏನಿದೆ ಅದರಿಂದ ತೊಂದರೆ ಆಗ್ತದೆ, ಜನಗಳಿಗೆ ಹೋಗಿ ಬರುವವರಿಗೆ ತೊಂದರೆ ಆಗ್ತದೆ. ಇದನ್ನೆಲ್ಲ ಮನಗಂಡು ಈ ಸಲ ನಾವು ಕೊನೆಯ ಪಕ್ಷದಲ್ಲಿ ನಡೆಯುವಂತ ರ್ಯಾಲಿಯನ್ನು ನಾವು ಕ್ಯಾನ್ಸಲ್ ಮಾಡಿದ್ದೇವೆ. ಜನರಿಗಾಗಿ ಯಾರಿಗೂ ತೊಂದರೆ ಆಗದೆ, ಪಬ್ಲಿಕ್ಕಿಗೆ ಯಾವ ರೀತಿಯ, ಸಾರ್ವಜನಿಕರಿಗೆ ಯಾವ ರೀತಿಯ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಾವು ಕೊನೆಯಲ್ಲಿ ನಡೆಯುವಂತ ರ್ಯಾಲಿಯನ್ನು ಕ್ಯಾನ್ಸಲ್ ಮಾಡಿ ಇಪ್ಪತ್ತ ಮೂರು ತಾರೀಕಿಗೆ ಇಪ್ಪತ್ತ ಮೂರು ತಾರೀಕಿಗೆ ನಾಲ್ಕು ಗಂಟೆಗೆ ಕಿಲ್ಲೆ ಮೈದಾನದಲ್ಲಿ ಒಂದು ಸಮಾವೇಶವನ್ನು ಏರ್ಪಡಿಸ್ತೇವೆ. ನಾಳೆ ಈ ಸಮಾವೇಶದಲ್ಲಿ ಉಸ್ತುವಾರಿ ಮಂತ್ರಿಯಾದ ಗುಂಡೂರಾವ್ ಅವರು ಭಾಗ ದಿನೇಶ್ ಗುಂಡೂರಾವ್ ಅವರು ಭಾಗಿಯಾಗ್ತಾರೆ. ಆನಂತರ ಮಂಜುನಾಥ್ ಭಂಡಾರಿ ಅವರು, ಹರೀಶ್ ಕುಮಾರ್ ಅವರು, ನಮ್ಮ ಪಕ್ಷದ ಅಭ್ಯರ್ಥಿ ಪದ್ಮರಾಜ್ ಅವರು, ರಮನಾಥ್ ರೈಗಳು, ಈ ಭಾಗದ ಎಲ್ಲ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗಿ ಭಾಗಿಯಾಗ್ತಾರೆ. ನಾವು ಸುಮಾರು ಮೂರು ಸಾವಿರ ಜನ ಐದು ಸಾವಿರ ಜನರಷ್ಟು ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮುಖಾಂತರ ನಾಳೆ ಆ ರ್ಯಾಲಿಯನ್ನು ಮಾಡುವ ಬದಲು ನಾವು ಸಮಾವೇಶವನ್ನು ಮಾಡುವ ಆಲೋಚನೆಯಲ್ಲಿ ನಾವೆಲ್ಲ ಇದ್ದೇವೆ. ಬಹುಶಃ ಸಾರ್ವಜನಿಕರು ಇದನ್ನು ಸ್ವಾಗತಿಸಬಹುದು. ಎಲ್ಲ ಬುದ್ಧಿವಂತ ವಿದ್ಯಾವಂತ ಪುತ್ತೂರಿನ ನಾಗರಿಕರು ಇದನ್ನು ಸ್ವೀಕಾರ ಮಾಡಬಹುದು ಅಂತ ನಾವು ತಿಳ್ಕೊಂಡಿದ್ದೇವೆ.